ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ದಿನಾಂಕ ಹನ್ನೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಸುಮಾರು ನಾಲ್ಕೂವರೆ ಗಂಟೆಗೆ ಶ್ರೀದೇವಿ ಅನ್ನೋರು ಬ್ರೂಸ್ಪೇಟೆ ಪೊಲೀಸ್ ಠಾಣೆಗೆ ಬಂದು ಒಂದು ಕಂಪ್ಲೇಂಟ್ನ ಕೊಟ್ಟಿರ್ತಾರೆ. ಇದರಲ್ಲಿ ಶ್ರೀದೇವಿ ಅನ್ನೋರಿಗೆ ದಿನಾಂಕ ಇಪ್ಪತ್ತೆಂಟು ಏಳು ಏಳು ಇಪ್ಪತ್ತೈದರಂದು ಡೆಲಿವರಿ ಆಗಿರುತ್ತೆ ಮಗು ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲಲ್ಲಿ. ಇವರು ಹನ್ನೆರಡನೇ ತಾರೀಕು ಸುಮಾರು ಒಂದು ಹನ್ನೆರಡು ಗಂಟೆ ಮಧ್ಯಾಹ್ನ ಹನ್ನೆರಡು ಹನ್ನೆರಡುವರೆ ಮಧ್ಯದಲ್ಲಿ ಅವರು ಹಾಸ್ಪಿಟ್ಲಿಗೆ ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲಿಗೆ ಸೂಚರ್ ರಿಮೂವಲ್ಗೋಸ್ಕರ ಮಗು ತೊಗೊಂಡು ತನ್ನ ತಾಯಿ ಜೊತೆ ಬಂದಿರ್ತಾರೆ. ಅಲ್ಲಿ ಒಂದು ಮಹಿಳೆ ಪರಿಚಯ ಆಗ್ತಾರೆ, ಶಮೀಮ್ ಅಂತ. ಇವರು ಅವರ ಜೊತೆಯಲ್ಲಿ ಮಾತಾಡಿ ನಂತರ ಇವರು ಬರ್ತ್ ಸರ್ಟಿಫಿಕೇಟ್ ಇಸ್ಕೊಡ್ತೀನಿ ಅಂತ ಹೇಳ್ಕೊ ಹೇಳಿತಾರೆ ಶಮೀಮ್ ಅವರು. ಆಗ ಅವ್ರ ಜೊತೆಯಲ್ಲಿ ಮೂರು ಜನ, ಅಂದರೆ ಮಗು, ಶ್ರೀದೇವಿ ಮತ್ತು ಅವ್ರ ತಾಯಿ, ಶ್ರೀದೇವಿಯವ್ರ ತಾಯಿ ಶಮೀಮ್ ಜೊತೆ ಒಂದು ಆಟೋಲಿ ಕೂತ್ಕೊಂಡು ಮುನ್ಸಿಪಲ್ ಆಫೀಸ್ಗೆ ಹೋಗ್ತಾರೆ. ಅಲ್ಲಿ ಶ್ರೀದೇವಿ ಅನ್ನೋರು ಶೌಚಾಲಯಕ್ಕೆ ಹೋಗ್ಬೇಕಾದ್ರೆ ಮಗುನ ಶಮೀಮ್ ಅವ್ರಿಗೆ ಕೊಟ್ಟೋಗಿರ್ತಾರೆ. ಆಗ ಆ ಮಗುನ ಅವರು ಕಿಡ್ನಾಪ್ ಮಾಡಿ ಇರ್ತಾರೆ ಅಂಥೇಳಿ ಒಂದು ದೂರನ್ನು ನೀಡಿರ್ತಾರೆ. ಇದು ದೂರನ್ನು crime number one fifty four oblique twenty five column one thirty seven sub clause two, one forty three sub clause four, three sub clause five B N ಎಸ್ನಲ್ಲಿ ಪ್ರಕರಣವನ್ನು ದಾಖಲು ಮಾಡಿಕೊಂಡು ಒಂದು ತನಿಖಾ ತಂಡವನ್ನು ರಚಿಸಲಾಗಿತ್ತು. ಇದರಲ್ಲಿ additional S P K P Ravikumar, Chandrakant Nandareddy D S P ಮತ್ತು ಇನ್ಸ್ಪೆಕ್ಟರ್ ಆದ ಮಾಂತೇಶ್, ಪಿ ಎಸ್ ಐರಾದ ಶಹನಾಜ, ಮಲ್ಲಿಕಾರ್ಜುನ್, ಶ್ರೀನಿವಾಸ್, ಆಂಜನೇಯ, ಪ್ರಭಾವತಿ, ಶಿವಕುಮಾರ್, ಶಿವರಾಜ್, ಸಿದ್ದೇಶ್, ಶೇಖ್ ಜಿಲಾನ್, ದೊಡ್ಡಬಸವನಗೌಡ ಮತ್ತು ಶ್ವೇತಾ ರವರನ್ನು ಒಳಗೊಂಡಂತೆ ಒಂದು ತನಿಖಾ ತಂಡವನ್ನು ರಚಿಸಲಾಗಿತ್ತು. ನಂತರದಲ್ಲಿ ಶಮೀಮ್ ಅವರು ಕೌಲ್ ಬಾಜಾರ್ ಪೊಲೀಸ್ ಠಾಣೆಯಲ್ಲಿ ಲಿಮಿಟ್ಸ್ ಅಲ್ಲಿ ಇಸ್ಮೈಲ್ ಅನ್ನೋರನ್ನ ಮದುವೆ ಆಗಿರ್ತಾರೆ. ಇವರು ಮೂರನೇ ಹೆಂಡತಿ ಆಗಿರ್ತಾರೆ. ಮಗುನ ತಗೊಂಡು ಹೋಗಿ ಕದ್ಕೊಂಡು ಹೋಗಿ ಅವರ ಹಸ್ಬೆಂಡ್ ಇಸ್ಮಾಯಿಲ್ ಅವ್ರಿಗೆ ಕೊಡ್ತಾರೆ. ಅವರು toranagallu ಲಿಮಿಟ್ಸ್ ಭಾಷಾ ಅಂದವ್ರಿಗೆ ಆ ಮಗುವನ್ನು ಹ್ಯಾಂಡ್ ಓವರ್ ಮಾಡ್ತಾರೆ. ಭಾಷಾ ಅನ್ನೋರು ಒಬ್ಬರು ಮಕ್ಳಿಗಾಗದೆ ಬಸವರಾಜ ಮಹಾಂತಪ್ಪ ಅನ್ನೋರಿಗೆ, ಅವರು ನಲವತ್ತ್ಮೂರು ವಯಸ್ಸು, ಅವ್ರಿಗೆ ಸುಮಾರು ಹತ್ತೊಂಬತ್ತು ವರ್ಷದಿಂದ ಮಕ್ಕಳಾಗಿರಲ್ಲ. ಅವ್ರಿಗೆ ಆ ಮಗುನ ತಗೊಂಡೋಗಿ ಕೊಡ್ತಾರೆ. ಬಸವರಾಜ್ ಮಹಾಂತಪ್ಪ ಅವರವರು ಭಾಳ ಸರ್ತಿ ಟ್ರೈ ಮಾಡಿರ್ತಾರೆ ಮಗುನ ಅಡಾಪ್ಟ್ ಮಾಡ್ಕೊಳ್ಳಿಕ್ಕೆ. ಆ ಒಂದು ಅಡಾಪ್ಟ್ ಪ್ರೊಸೀಜರು ಸ್ವಲ್ಪ ಡಿಲೇ ಆಗುತ್ತೆ ಮತ್ತು ಅದು ಕಾಂಪ್ಲಿಕೇಟೆಡ್ ಇದೆ ಅಂತ ಹೇಳ್ಬಿಟ್ಟು ಅವ್ರು ಯಾವ್ದಾದ್ರು ಒಂದು ಮಗು ಸಿಕ್ಕಿದ್ರೆ ಕೊಡಿ, ಯಾರಾದ್ರು ಕೊಡೋರು ಇದ್ದರೆ ಅಂತ ಹೇಳ್ಬಿಟ್ಟು ಇಸ್ಮಾಯಿಲ್ ಅವ್ರಿಗೆ ಹೇಳಿರ್ತಾರೆ. ಇಸ್ಮಾಯಿಲ್ ಅವರು ಬೇಸಿಕಲಿ ಅವರು ಮಕ್ಕಳಿಗೆ ತಾಯ್ತ ಕಟ್ಟೋದು ಆ ಥರ ಒಂದು ಇದು ಮಾಡ್ತಾ ಇರ್ತಾರೆ, ವೃತ್ತಿ. ಅಲ್ಲಿ ಯಾರಾದರೂ ಮಕ್ಕಳು ಸಾಕೋದಕ್ಕೆ ಯಾರಾದರೂ ಬಡತನ ಇದ್ದು ಅಂಥವ್ರು ಯಾರಾದರೂ ಕೊಡೋ ಥರ ಇದ್ದರೆ ಹೇಳಿ ಅಂತ ಹೇಳಿರ್ತಾರೆ. ಸೊ ಈ ಪ್ರಕರಣ ಶಮೀಮ್ ಮತ್ತು ಇಸ್ಮಾಯಿಲ್ ಅವರು ಸೇರಿಕೊಂಡು ಈ ಮಾಡಿರ್ತಾರಂತ ತಿಳಿದು ಬಂದಿದೆ. ಈ ಪ್ರಕರಣಕ್ಕೆ ಒಳ ಅಕ್ಯೂಸ್ಡ್ ಆಗಿರುವ ಶಮೀಮ್, ಇಸ್ಮಾಯಿಲ್, ಬಾಷಾ ಮತ್ತು ಬಸವರಾಜಪ್ಪ ಮಾಂತೇಶ್ ಮಾಂತಪ್ಪ ಅವರನ್ನು ಸಹ ವಶಕ್ಕೆ ಪಡೆದುಕೊಂಡು ಕಾನೂನು ರೀತ್ಯ ಕ್ರಮ ತೆಗೆದುಕೊಳ್ಳಲಾಗಿದೆ.
ಈ ಮಾಂತಪ್ಪ ಯಾರು?
ಫಿಫ್ಟೀನ್ ಇಯರ್ಸಿಂದ ಅವ್ರಿಗೆ ಮಗು ಆಗಿರಲ್ಲ, ಅವರು ಬಸವರಾಜ್ ಮಾಂತಪ್ಪ ಅಂತ ಮತ್ತು ಬಾಷಾ ಅನ್ನೋರು, ಇವರಿಬ್ಬರು ತೋರಣಗಲ್ಲಲ್ಲಿ ನೈಬರ್ಸ್ ಇರ್ತಾರೆ. ಬಸವರಾಜ್ ಅನ್ನೋರ್ದು ಒಂದು ಆಟೋಮೊಬೈಲ್ ಶಾಪ್ ಇರುತ್ತೆ, ಬಾಷಾ ಅನ್ನೋರ್ದು ಒಂದು ಮೆಕ್ಯಾನಿಕ್ ಶಾಪ್ ಇರುತ್ತೆ. ಇವರಿಬ್ಬರು ನೈಬರ್ಸ್ ಇರ್ತಾರೆ
ಮೇಡಮ್, ಅದು.
ಅಂತ ಹೇಳಿದ್ದಾರೆ. ಬಟ್ ಯಾವುದೇ ರೀತಿಯಾದ ಡಾಕ್ಯುಮೆಂಟ್ಸ್ ಇಲ್ಲ ಅದರಲ್ಲಿ. ಇವು ಇನ್ನೊಂದು ಮತ್ತೊಂದಂದರೆ ಶಮೀಮ್ ಅವರ ತಾಯಿ ಜೈಬಾ ಜೈನಬಿ ಅಂದ್ಬಿಟ್ಟು ಒಬ್ಬರಿರ್ತಾರೆ. ಅವರು ಸಹ ಟೂ ತೌಸಂಡ್ ಥರ್ಟೀನಲ್ಲಿ ವಿಮ್ಸ್ ಹಾಸ್ಪಿಟ್ಲಿಂದ ಮಗುನ ಇದೇ ಥರ ಕಿಡ್ನಾಪ್ ಮಾಡಿ ಅದು ಕೇಸಾಗಿ ಕೋಲ್ಬಜಾರ್ ಪೊಲೀಸ್ ಸ್ಟೇಷನಲ್ಲಿ ಅದು ಕನ್ವಿಕ್ಟ್ ಕನ್ವಿಕ್ಷನ್ ಆಗಿದೆ ಅಂತ ತಿಳಿದು ಬಂದಿದೆ. ಸೊ ಈ ನಿಟ್ಟಿನಲ್ಲೂ ಸಹ ತನಿಖೆ ಮುಂದುವರಿಸಿದೆ.
ಏನು
ಇದು ಮೊದಲನೇ ಪ್ರಕರಣನ ಬೇರೆ ಯಾವುದಾದ್ರು ಮಾಡಿದೆ, ಯಾಕೆಂದರೆ ಎಲ್ಲೂ ಈ ಥರ ಕೇಸ್ ರಿಪೋರ್ಟ್ ಆಗಿಲ್ಲ Ballari ಜಿಲ್ಲೆಯಲ್ಲಿ. ಸೊ ಬೇರೆ ಎಲ್ಲಾದರೂ ಮಾಡಿದ್ದಾರಾ ಈ ಪ್ರಕರಣ ಅನ್ನೋದ್ರ ಬಗ್ಗೆ ತನಿಖೆಯಿಂದ ತಿಳಿದು ಬರಬೇಕಾಗಿದೆ.
ಅಲ್ಲ, ಅವ್ರ ತಾಯಿನ ಇದೇ ಕೆಲಸ ಮಾಡಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.